ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHK flat, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ ಕೆಂಚನಪುರ. ಫ್ರೆಂಡ್, ನಾನು ನಿಮಗೆ ವಿಷಯ ತಿಳಿಸ್ತಾ ಇರೋದು ಕೆಂಚನಪುರ. ಫ್ರೆಂಡ್, ಯಶವಂತಪುರ ಕ್ಷೇತ್ರದಲ್ಲಿ ಬರುವಂತಹ ಕೆಂಚನಪುರ. ಸುಮಾರು ಈ ಫ್ಲ್ಯಾಟಲ್ಲಿ ಸುಮಾರು 225 ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಇದು ಬಿ ಬ್ಲಾಕು. ಏನು ಒಂದೇ 2 BHK ಮತ್ತು 1 BHK ಅಲ್ಲಿ ರೆಡಿ ಆಗುತ್ತೆ. 2 BHK ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಈಗ 1 BHK B block ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ, ಇದು ಏನು ಸುಮಾರು ಒಂದು 225 ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಿರುವಂತಹ ಯಶವಂತಪುರ ಕ್ಷೇತ್ರ. ಫ್ರೆಂಡ್, ಇಲ್ಲಿ ಏನಾದ್ರು ಖಾಲಿ ಇದಾವೆ ಸರ್, ನಾವೇನೋ ಬುಕ್ ಮಾಡ್ಕೋಬೋದಾ ಅಂತ ಅಂದರೆ, ಖಂಡಿತವಾಗಿ ಇಲ್ಲಿ ಯಾವುದೇ ಕೋಟದಲ್ಲೂ ಸಹ ಇಲ್ಲಿ ಖಾಲಿ ಇಲ್ಲ. ಎಲ್ಲ ಫಿಲಪ್ ಆಗಿದ್ದಾವೆ ಅಷ್ಟೇ. ಇಲ್ಲಿ ಎಲ್ಲ ಫಿಲಪ್ ಆಗಿದೆ. ಯಾಕೆಂದರೆ ಇಲ್ಲಿ ತೀರಾ ಕಮ್ಮಿ, 225 ಫ್ಲ್ಯಾಟ್ಗಳು ಇರೋದ್ರಿಂದ ಆಲ್ಮೋಸ್ಟ್ ಅವಾಗಲೇ ಆನ್ಲೈನಲ್ಲಿ ಬಿಟ್ಟಾಗಲೇ ಹೋದ ವರ್ಷದಲ್ಲೇ ಇದು ಫುಲ್ ಎಲ್ಲ ಬುಕ್ ಆಗ್ಬಿಟ್ಟಿದ್ವು. ಒಂದು ವರ್ಷದೊಳಗೆ ಇವೆಲ್ಲ ಬುಕ್ ಆಗಿದ್ವು. ಹಾಗಾಗಿ ಇಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಖಾಲಿ ಫ್ಲ್ಯಾಟ್ಗಳು ಇಲ್ಲಿಲ್ಲ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ಏನಪ್ಪ ಅಂತಂದರೆ, 1 BHK ಫ್ಲ್ಯಾಟಲ್ಲಿ ಈಗ ಸಾಕಷ್ಟು ಜನ ಇಲ್ಲಿ ಲೋನೆಲ್ಲ ಮಾಡಿಸ್ಕೊಂಡಿದ್ದಾರೆ, EMI ಕಟ್ತಾಯಿದ್ದಾರೆ, ಬಾಡಿಗೆ ಮನೆಯೂ ಕಟ್ತಾಯಿದ್ದಾರೆ. ಬಟ್ ಇಲ್ಲಿ ಸರ್ಕಾರ ಕೊಡ್ತೀವಿ ಅಂತ ತಿಳಿಸ್ತಾ ಇದೆ, ಮುಂದೆ ಮುಂದೆ ಜಂಪ್ ಆಗ್ತಾ ಇದೆ. ಕೆಂಚನಪುರ ಅಲ್ಲ, ಎಲ್ಲ ಕಡೆಯೂ ಅದೇ ಥರ. ಫ್ರೆಂಡ್, ಈಗ ನಿಮಗೆ ವಿಷಯ ತಿಳಿಸೋದು ಏನು, ಕೆಂಚನಪುರದಲ್ಲಿ ನಡೀತಿರುವಂತಹ ಕೆಲಸ ಇನ್ನೂ ನಡೀತಾನೇ ಇದೆ. ಫ್ರೆಂಡ್, ಸದ್ಯಕ್ಕೆ ಈಗ ನಡೆಯುವಂಥ ಸ್ಥಳ ಇನ್ನೂ ಕಾಂಪೌಂಡ್ಗಳಾಗಬೇಕು. ಇಲ್ಲಿ 1 BHK ಫ್ಲ್ಯಾಟ್ಗಳು ಕಾಂಪೌಂಡ್ಗಳು ಆಗಬೇಕು. ಅದ ನಂತರ ಒಳಗಡೆ ಈಗ ಡೋರ್ಗಳಿಗೆ ಪೇಂಟಿಂಗ್ ಮಾಡ್ತಾಯಿದ್ದಾರೆ. ಸುಮಾರು ಒಂದು ಮೂರು ಫ್ಲೋರ್, ನಾಲ್ಕು ಫ್ಲೋರ್ಗೆಲ್ಲ ಮಾಡ್ತಾಯಿದ್ದಾರೆ. ನಂತರ ಇಲ್ಲಿ ಏನು ಒಳಗಡೆ ಈ ಕಿಚನ್ ರೂಮ್ ಹತ್ರ ಒಂದು ವಾಷಿಂಗ್ ಮಿಷಿನ್ ಇಡೋಕ್ಕೆ ಒಂದು ಫೇಸ್ ಬಿಟ್ಟಿರ್ತಾರಲ್ಲ, ಆ ಫೇಸ್ಗೆ ಡೋರ್ ಕುಂಡಿಸ್ತಾ ಇದ್ದಾರೆ. ಫ್ರೆಂಡ್, ನಮ್ಮ ಮನೆಯೊಳಗೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಎಲ್ಲ ರೆಡಿ ಆದ ನಂತರ ಮಹಿಳೆಯರು ಕಸ ಗುಡ್ಸ್ಕೊಂಡು ಕ್ಲೀನ್ ಮಾಡ್ಕೊಂಡು ರೂಮ್ ರೂಮ್ಗೆ ಬೀಗ ಹಾಕೊಂಡು ಬರ್ತಾಯಿದ್ದಾರೆ. ಆಲ್ಮೋಸ್ಟ್ ಒಂದು ಮೂರು ಫ್ಲೋರು, ನಾಲ್ಕು ಫ್ಲೋರ್ ಅಷ್ಟೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ಬೀಗ ಹಾಕೊಂಡು ಬರ್ತಾಯಿದ್ದಾರೆ. ಫ್ರೆಂಡ್, ಈಗ ಏನು ಕೆಂಚನಪುರದ್ದು 1 BHK flat, ಅಲ್ಲಿ ಸಾಕಷ್ಟು ಜನ ಫಲಾನುಭವಿಗಳೆಲ್ಲ ಹೋಗಿ ವಿಸಿಟ್ ಮಾಡಿ ಕೇಳ್ಕೊಂಬಂದಿದ್ದಾರೆ. ಅವ್ರು ತಿಳಿಸೋ ಮಾಹಿತಿ ಪ್ರಕಾರ, ಅಂದರೆ ಅವರು ಹೇಳ್ತಿರೋ ಮಾಹಿತಿ ಪ್ರಕಾರ, ಇದೇ ತಿಂಗಳು, ಅಂದರೆ ಫೆಬ್ರವರಿ ತಿಂಗಳು ಎಂಡಿಂಗಲ್ಲಿ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಕೆಲಸದ ನೋಡೋದಾದರೆ, ಸದ್ಯಕ್ಕೆ ಆ ಕೆಲಸದ ವಾತಾವರಣ ಇಲ್ಲಿ ನೋಡೋದಾದರೆ ಅದು ಸ್ವಲ್ಪ ಈ ತಿಂಗಳಲ್ಲಿ ಡೌಟು ಅನಿಸ್ತೈತೆ. ಇನ್ನು ಮುಂದಕ್ಕೆ ಹೋಗ್ಬೋದು ನೆಕ್ಸ್ಟ್ ತಿಂಗಳಲ್ಲಿ ಅಂತಲೇ ಅಭಿಪ್ರಾಯ. ಯಾಕೆಂದರೆ ಇನ್ನೂ ಅಲ್ಲಿ ಕರೆಂಟು, KB line current ಅಲ್ಲಿ ಸಮಸ್ಯೆ ಇರೋದ್ರಿಂದ ಅಥವಾ KB ಇನ್ನೂ ಲೈನ್ ಎಳೆದಿಲ್ಲ. ಬಟ್ ಇಲ್ಲಿ ಕರೆಂಟ್, ತಾತ್ಕಾಲಿಕ ಕರೆಂಟ್ಗಳು ಇದ್ದಾವೆ. ಅಲ್ಲಿ ಒಬ್ಬರು ಚಾರ್ಜರು ಸಹ ಹಾಕಿರೋದೊಂದು ಫೋಟೋ ಕಳಿಸಿದ್ದಾರೆ, ಅದನ್ನು ನಿಮಗೆ ತೋರಿಸ್ತೀನಿ. ತಾತ್ಕಾಲಿಕ ಕರೆಂಟ್ ಇದೆ, ಬಟ್ ಇಲ್ಲಿ ವ್ಯವಸ್ಥೆ ಆದಂಥ KEB ಕಡೆಯಿಂದ ಯಾವುದೇ ಇಲ್ಲಿ ಪವರ್ ಲೈನ್ ಬಂದಿಲ್ಲ. ಇಷ್ಟು ನಿಮಗೆ ಕೆಂಚಾಪುರ ತಿಳಿಸ್ತೀನಿ. ಕೆಂಚಾಪುರದ ಈ ಮಂತ್ ಎಂಡಿಂಗಲ್ಲಿ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಇದು ಸ್ವಲ್ಪ ಡೌಟ್, ಈ ತಿಂಗಳಲ್ಲಿ ನೆಕ್ಸ್ಟ್ ಮಂತಲ್ಲಿ ಆಗ್ಬೋದು ಅಂತಲೇ ನಮ್ಮ ಅಭಿಪ್ರಾಯ. ಫ್ರೆಂಡ್, ಲಿಫ್ಟಿಂಗ್ ಆಗಿರ್ಬೋದು ಅಥವಾ ಸ್ವಿಚ್ಗಳಾಗಿರ್ಬೋದು, ಎಲ್ಲ ಪ್ರತಿಯೊಂದು ಇಲ್ಲಿ ಕೆಲಸ ಆಗಿದೆ. ಬಟ್ ಇಲ್ಲಿ ಏನಪ್ಪ ಅಂತ ಅಂದರೆ, ಈಗ ವಾಷಿಂಗ್ ಬೇಸಿನ್ ಏನಿದಾವೆ ಎಲ್ಲ ಕಂಪ್ಲೀಟಾಗಿ ಎಲ್ಲ ಸರೌಂಡಿಂಗ್ ಕೆಲಸ ಆಗಿದೆ. ಎಲ್ಲ ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ, ಡೋರ್ಗಳಿಗೆ ಪೇಂಟ್ ಹೊಡಿತಾ ಇದ್ದಾರೆ. ಮತ್ತು ಇತ್ತ ಕಿಚನ್ ರೂಮ್ ಹತ್ರ ಇರುವಂಥ ವಾಷಿಂಗ್ ಮಿಷಿನ್ ಡೋರ್ಗಳೆಲ್ಲ ಕೊಂಡಿಸ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಸಣ್ಣ ಪುಟ್ಟ ಕೆಲಸಗಳು ಅಷ್ಟೇ ಇಲ್ಲಿ ಬ್ಯಾಲೆನ್ಸ್ ಇರೋದು. ಇದ ನಂತರ ಕರೆಂಟ್ ಏನಾರ ಆದರೆ, ಕರೆಂಟ್ ಏನಾರ ಮಿಸ್ ಆಗಿ ಲೈನ್ ಪವರ್ ಬಂತು ಅಂದರೆ ನಿಮಗೆ ಕೊಡೋ ಸಾಧ್ಯತೆ ಹೆಚ್ಚಾಗಿದೆ. ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ರಾಜೀವ್ ಗಾಂಧಿ ವಸತಿ ನಿಗಮದವರು ಪ್ರಯತ್ನ ಪಡ್ತಾ ಇದ್ದಾರೆ ಕರೆಂಟ್ ವ್ಯವಸ್ಥೆಗೆ. ಮತ್ತು ಇಲ್ಲಿ ಕಿರಿಕ್ ಮಾಡೋದ್ರಿಂದ ಇದಾಗಿದೆ. ಏನು ರೈತರುಗಳು ಲೈನ್ ಇಲ್ಲಿ ತರಬೇಡ್ರಿ ಅನ್ನೋದೇ ಇಲ್ಲಿ ಸಮಸ್ಯೆ ಆಗಿರೋದ್ರಿಂದ ಸ್ವಲ್ಪ ಮುಂದಕ್ಕೆ ಹೋಗ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ. ಕೊಟ್ಟರೆ ಇನ್ನೂ ಒಳ್ಳೆಯದು. ಯಾಕೆಂದರೆ ಇಲ್ಲಿ ಸುಮಾರು ಜನ ಇಲ್ಲಿ ಲೋನ್ಗಳು ಮಾಡಿಸ್ಕೊಂಡಿದ್ದಾರೆ. ಸುಮಾರು ಇಲ್ಲಿ ಕ್ಯಾಶ್ ಕೊಟ್ಟಿರೋಂಥ ಸುಮಾರು ಜನ ಇದ್ದಾರೆ. ಬಟ್ ಅವ್ರಿಗೇನು ಸಮಸ್ಯೆ ಆಗೋಲ್ಲ ಒಂದು ತಿಂಗಳು ಲೇಟ್ ಆದರೆ. ಬಟ್ ಇಲ್ಲಿ ಏನಪ್ಪ ಅಂತಂದರೆ, EMI ಕಟ್ಟಿರ್ತಾರಲ್ಲ, ಇತ್ತ EMI ಕಟ್ಟಬೇಕು, ಇತ್ತ ಬಾಡಿಗೆನೂ ಕಟ್ಟಬೇಕು, ಎರಡು ಸಮಸ್ಯೆ ಜಾಸ್ತಿ ಆಗ್ತಾ ಇರ್ತವೆ. ಹಾಗಾಗಿ ತುಂಬ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಇದ್ರ ಬಗ್ಗೆಯೂ ಸರ್ಕಾರ ತೀರ್ಮಾನ ತಗೊಂಡು ಆದಷ್ಟು ಬೇಗ ಕೊಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ವಿಷಯ, ಈ EMIಯಲ್ಲಿ ಒಂದು ದಿವಸ ಮಿಸ್ ಆದರೂ ಸಹ ಸುಮಾರು ಒಂದು 750 ರೂಪಾಯಿ ಚಾರ್ಜಸ್ಸು ಇವ್ರು ಹಾಕ್ತಾರೆ, ಲೋನ್ ಮಾಡಿಸ್ಕೊಂಡಿರೋರು. ಇತ್ತ ಬ್ಯಾಂಕರು ಹಾಕ್ತಾರೆ. ಎರಡು ಕಡೆಯಿಂದ ಅವ್ರಿಗೆ ಚೆಕ್ ಬೌನ್ಸ್ಗಳು ಆಗ್ಬಿಡ್ತವೆ. ಹತ್ತತ್ರ ಒಂದು EMI miss ಆದರೂ ಸಹ ಅವ್ರಿಗೆ 1000, 1200 ರೂಪಾಯಿ, 300 ರೂಪಾಯಿ ಹತ್ತತ್ರ ಇದು ಬಂದ್ಬಿಡುತ್ತೆ. ಹಾಗಾಗಿ ಆದಷ್ಟು ಲೋನ್ಗಳಲ್ಲಿ ತಗೊಂಡವರು ಸ್ವಲ್ಪ EMI ಕಟ್ಟಬೇಕಾಗುತ್ತೆ. ಯಾಕಂದರೆ ಚೆಕ್ ಬೌನ್ಸ್ಗಳು ಜಾಸ್ತಿ ಆಯ್ತು. ಬಟ್ ಇಲ್ಲಿ ಎರಡು ಕಡೆಯಿಂದ ಪ್ರೆಷರ್ ಇರೋದ್ರಿಂದ ಅವ್ರಿಗೆ ತುಂಬ ಕಷ್ಟನೇ ಆಗುತ್ತೆ EMI ಕಟ್ಟೋಕ್ಕೆ. ಇದ್ರ ಬಗ್ಗೆ ವಸತಿ ಸಚಿವ ಜಮೀರ್ ಅಹಮದ್ ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನದಲ್ಲಿ ಹರಿಸ್ಕೊಂಡು ಇಲ್ಲಿ ಏನು ಫ್ಲಾಟ್ಗಳು ಸಮಸ್ಯೆ ಇದಾವೆ, ಆ ಸಮಸ್ಯೆಗಳಿಗೆ ಆದಷ್ಟು ಬೇಗ ಬಗೆಹರಿಸ್ಕೋಬೇಕು ಅಂತಲೇ ಇಲ್ಲಿ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಇಲ್ಲಿ ತುಂಬ ಕಷ್ಟ ಇದೆ ಫಲಾನುಭವಿಗಳಿಗೆ. ಇವು ಇವರಿಗೆ ಅಂತಲ್ಲ, ಸಾಕಷ್ಟು ಈ ರಾಜೀವ್ ವಸತಿ ನಿಗಮದಲ್ಲಿ ಈ ಥರ ಸಮಸ್ಯೆಗಳು ಜಾಸ್ತಿ ಇದ್ದಾವೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಸದ್ಯಕ್ಕೆ ಕೆಂಚಾಪುರದ ಲೆಕ್ಕಾಚಾರ ನೋಡೋದಾದರೆ, ಕೆಂಚಾಪುರದಲ್ಲಿ ಎಲ್ಲ ರೆಡಿ ಆಗಿದೆ. ಇನ್ನೇನು ಕಾಂಪೌಂಡ್ಗಳು ಹಾಕಬೇಕು ಮತ್ತು KEB line ಒಂದು ಬರಬೇಕು. ಇದರ ನಂತರ ಸಣ್ಣ ಪುಟ್ಟ ಕೆಲಸ ಇದಾವೆ. ಆದಷ್ಟು ಈ ತಿಂಗಳು ಎಂಡಿಂಗಲ್ಲಿ ಕೊಡ್ತೀವಿ ಅಂದರೆ ಕಾದು ನೋಡಬೇಕು. ಮುಂದಕ್ಕೆ ಹೋಗೋ ಚಾನ್ಸಸ್ ಇದೆ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಕೆಲವೇ ದಿನಗಳಲ್ಲಿ ಕೆಂಚನಪುರ ಏನು ಹ್ಯಾಂಡ್ ಓವರ್ ಕೊಡುವ ಸಾಧ್ಯತೆ ಹೆಚ್ಚಾಗಿದೆ. ಈಗ ಏನಪ್ಪ ಅಂತಂದರೆ, ಇಲ್ಲಿ ಬಾಕಿ ಬ್ಯಾಲೆನ್ಸ್ ಇರೋವಂಥದ್ದು ಕೆಇಬಿ ಕಡೆಯಿಂದ ಲೈನ್ ಕಲೆಕ್ಷನ್ ಬಂದರೆ ಇದು ಕೆಂಚನಪುರ ಹ್ಯಾಂಡ್ ಓವರು ನಿಮಗೆ ಕೊಡ್ತಾನೆ ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಜನ, ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್, ಕೆಂಚನಪುರದಲ್ಲಿ 1 BHK flat ನಾವು ತಗೊಬೇಕು, ಅರ್ಜಿ ಹಾಕೊಂಡು ನಾವು ತಗೊಂಬೋದಾ ಅಥವಾ ಏನಾರ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತಲೂ ಕಮೆಂಟಲ್ಲಿ ಕೇಳಿದ್ರಿ. ಫ್ರೆಂಡ್, ಕೆಂಚನಪುರದಲ್ಲಿ ಏನು ನಿಮಗೆ ವಿಷಯ ತಿಳಿಸ್ತಿದ್ವಿ. ಇಲ್ಲಿ ಯಾವುದೇ ಥರದ್ದು ಕೆಂಚನಪುರದಲ್ಲಿ ಇಲ್ಲಿ ಫ್ಲ್ಯಾಟ್ಗಳು ಖಾಲಿ ಇಲ್ಲ. ಯಾಕೆಂದರೆ ಸುಮಾರು ಒಂದು 5 ವರ್ಷ ಹಿಂದೆಯೇ ಆನ್ಲೈನಲ್ಲಿ ಬಿಟ್ಟಾಗ ಒಂದು ವರ್ಷದೊಳಗೆ ಇದು ಫಿಲಪ್ ಆಗಿದ್ದು, ಅಷ್ಟು ಸ್ಪೀಡಾಗಿ ಫಿಲಪ್ ಆಗಿದೆ ಇದು ಕೆಂಚನಪುರ. ಯಾಕೆಂದರೆ ಇಲ್ಲಿ ನೋಡ್ತಾ ನೋಡಿ, ಈಗ ಕೆಂಚನಪುರ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ದೂರದಿಂದ ನೋಡ್ತಿದ್ರೆ ಯಾವುದೋ ಒಂದು ಪ್ರೈವೇಟು ಅಪಾರ್ಟ್ಮೆಂಟ್ ಥರ ಕಣ್ಣಿಗೆ ಕಾಣಿಸುತ್ತೆ. ಅಷ್ಟು ಲುಕ್ಕಾಗಿ ಕಾಣಿಸುತ್ತೆ ದೂರದಲ್ಲಿ. ಅಂದರೆ ಅಲ್ಲಿ ಕಟ್ಟಿರೋ 1 BHK flat shining ಚೆನ್ನಾಗಿ ಹೊರಗಡೆಯಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಆ 1 BHK flat. ಇಲ್ಲಿ ಗ್ರೌಂಡ್ ಫ್ಲೋರ್ಗಳು ಇದ್ದಾವೆ. ಆ ಹ್ಯಾಂಡಿಕ್ಯಾಪ್ಟರ್ಗೆ ಗ್ರೌಂಡ್ ಫ್ಲೋರ್ಗಳು ಸಹ ಇಲ್ಲಿ ಇದ್ದಾವೆ ಫ್ರೆಂಡ್. ಅದನ್ನು ಸಹ ಈಗ ಗ್ರೌಂಡ್ ಫ್ಲೋರಲ್ಲಿ ಡೋರು ಅವು ಕೆಲಸ ನಡೆಸ್ತಾ ಇದ್ದಾರೆ ಗ್ರೌಂಡ್ ಫ್ಲೋರ್ಗಳಲ್ಲಿ. ಈಗ ನಿಮಗೆ ತಿಳಿಸೋದು ಏನಪ್ಪ ಅಂದರೆ, ಕೆಂಚನಾಪುರದಲ್ಲಿ 1 BHK flat ಸದ್ಯಕ್ಕೆ ಎಲ್ಲ ರೆಡಿ ಆಗ್ತಾ ಇದೆ. ಫ್ರೆಂಡ್, ಈಗ ಏನು ಈಗ ಮೇನ್ ಡೋರ್ಗಳಿಗೆಲ್ಲ ಪೇಂಟಿಂಗ್ ಆಗಿರ್ಬೋದು, ಮತ್ತು ಕಿಚನ್ ರೂಮ್ ಹತ್ರ ಇರುವಂಥ ವಾಷಿಂಗ್ ರೂಮ್ ಫೇಸ್ ಇರೋ ಜಾಗದಲ್ಲಿ ಡೋರ್ ಕುಣ್ಸೋದಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಕೆಲಸ ಇಲ್ಲಿ ಚೆನ್ನಾಗಿ ನಡೀತಾ ಇದೆ. ಮತ್ತು ಇಲ್ಲಿ ಕೆಲವರು ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಒಂದು ಕಡೆಯಿಂದ ಬೀಗ ಹಾಕೊಂಡು ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಯಶವಂತಪುರ ಕ್ಷೇತ್ರ, Kenchanapura 1 BHK flat ಮತ್ತು 2 BHK flat ಬಗ್ಗೆನೂ ಕೇಳ್ತಾ ಇದ್ದಾರೆ. 2 BHK flat ಕೆಲಸ ನಡೀತಾ ಇದೆ, ಮೋಲ್ಡಿಂಗ್ ಕೆಲಸ ಇಲ್ಲಿ ನಡೀತಾ ಇದೆ 2 BHK ಫ್ಲ್ಯಾಟ್ದು. ಬಟ್ ಸಾಕಷ್ಟು ಜನ 2 BHKದು ನಮಗೆ ಮಾಹಿತಿ ಕೊಡಿ ಅಂದರೆ, 2 BHK flat ಏನು ತಿಳಿಸೋದು ಅಂತ ನಮ್ಗೆ ಹೇಳೋಕ್ಕಾಗಲ್ಲ. ಯಾಕೆಂದರೆ 2 BHK ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ರಿ ಅಂತ ಹೇಳೋಕ್ಕೆ ಅದು ಬುಕ್ಕಿಂಗು ಓಪನ್ ಇಲ್ಲ, ಕ್ಲೋಸ್ ಮಾಡಿದ್ದಾರೆ. ಯಾಕೆಂದರೆ ಹರಾಜು ಪ್ರಕ್ರಿಯೆ ಪ್ರಾರಂಭ ಇರೋದ್ರಿಂದ 2 BHK ಫ್ಲ್ಯಾಟ್ಗೆ ಸದ್ಯಕ್ಕೆ ಈಗ ಸ್ಟಾಪ್ ಆಗಿದೆ. ಹಾಗಾಗಿ ನಾವು ನಿಮಗೇನಿಲ್ಲ, ಅದು ಅಪ್ಡೇಟು ಕೆಲಸ ನಡೀತಾ ಇದೆ. ಅದು ಸಹ ಒಳಗಡೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ನಡೀತಾ, ಔಟ್ ಸೈಡಲ್ಲಿ ಮೋಲ್ಡಿಂಗ್ ಆಗ್ತಾರೆ 2 BHK flat ಬಗ್ಗೆ ಅಂತಲೂ ಹೇಳ್ಬೋದು. ಫ್ರೆಂಡ್, ಇಲ್ಲಿ 1 BHK ಮತ್ತು 2 BHK ಎರಡು ಸಹ ನೀವು ಆಗ್ತಾ ಇದ್ದಾವೆ. ಫ್ರೆಂಡ್, ಇಲ್ಲಿ ಏನಾದ್ರು 2 BHK ನೀವು ತಗೊಬೇಕು ಅಂದರೆ ನೆಕ್ಸ್ಟು ಹರಾಜು ಪ್ರಕ್ರಿಯೆ ಪ್ರಾರಂಭ ಆದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಫ್ರೆಂಡ್, ನಿಮಗೆ ಸುಮಾರು ಜನ ಕೇಳ್ತಾಯಿದ್ರು, ಕೆಂಚನಪುರದಲ್ಲಿ ಸಾಕಷ್ಟು ಜನ ನಮಗೆ ಹ್ಯಾಂಡ್ ಓವರು ಬೇಗ ಕೊಟ್ಟರೆ EMI ಕಟ್ಟ, ಅದು ಸಹ ತಿಳಿಸಿದ್ದೀನಿ. ಇಲ್ಲಿ ಸದ್ಯದಲ್ಲೇ ನಿಮಗೆ ಸಮಸ್ಯೆ ಅಂದರೆ ಕರೆಂಟಿನ ಸಮಸ್ಯೆ ಒಂದೇ ಆಗಿರೋದ್ರಿಂದ ಆದಷ್ಟು ಬೇಗ ರಾಜೀವ್ ಗಾಂಧಿ ವಸತಿ ನಿಗಮ ಬಗೆಹರಿಸ್ತೀನಿ ಅಂತ ತಿಳಿಸಿದ್ದಾರೆ. ಎಲ್ಲ ಸಂಪೂರ್ಣ ಬಗೆಹರಿಸಿ ಈ ಮಂತ್ ಎಂಡಿಂಗಲ್ಲಿ ಕೊಡ್ತೀನಿ ಅಂತಾರೆ. ಇಲ್ಲಾಂದರೆ ಸ್ವಲ್ಪ ಮುಂದಕ್ಕೆ ಹೋಗ್ಬೋದು ಕಾಲಾವಕಾಶ, ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಮಂತಲ್ಲಿ ಸಿಗ್ಬೋದು ಅಂತ ನಿಮಗೆ ನಾನು ತಿಳಿಸ್ತೀನಿ. ಇನ್ನೂ ಏನೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಕೆಂಚನಪುರದ ಎನಿ ಒನ್ ಅಪ್ಡೇಟ್ ಬಂದರೂ ಸಹ ನಿಮಗೆ ಆ ವಿಷಯ ತಿಳಿಸ್ತಿರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಸರ್, ಶೇರ್ ಮಾಡಿ ಸರ್. ನಮಸ್ಕಾರ.